ಹೊಸ ಹುಡುಗ ಅವರು ಆಕ್ಟ್ ಮಾಡುತ್ತಿದ್ದಾರೆ ಅವರದ್ದೇ ಹೆಸರಿನ ಸಿನಿಮಾದಲ್ಲಿ ಜರ್ಮನಿಯಲ್ಲಿ ವಿಶಿಷ್ಟವಾದ ಒಂದು ಇನ್ನೋವೇಷನ್ ಇಂಜಿನಿಯರಿಂಗ್ ಅನ್ನೋದನ್ನು ಓದ್ತಾ ಇರುವವರು ಕನ್ನಡ ಸಿನಿಮಾದಲ್ಲಿ ಕಾಲೇಜಿನ ಬಿಡುವಿನ ಮಧ್ಯೆ ಬಂದು ಆಕ್ಟ್ ಮಾಡುವುದು ತುಂಬಾ ವಿಶಿಷ್ಟವಾದ ಸಂಗತಿ ಅವರು ಒಳ್ಳೇದಾಗ್ಲಿ ಸಿನಿಮಾ ಒಳ್ಳೇದಾಗ್ಲಿ ನಮಗೂ ಎಲ್ಲ ಒಂದು ಹೊಸ ಅನುಭವ ಆಗಲಿ ಆ ಮೂಲಕ ಒಟ್ಟು ಕನ್ನಡ ಸಿನಿಮಾದ ಪ್ರೇಕ್ಷಕರಿಗೂ ಒಂದು ಹೊಸ ಸಿನಿಮಾ ನೋಡುವ ಅನುಭವ ಸಿಗೋ ಹಾಗಾಗ್ಲಿ ನೂರರಲ್ಲಿ ಒಂದು ಅನ್ನೋ ಸಿನಿಮಾ ಆಗಿದೆ ನೂರ ಒಂದನೆಯದಾಗಿ ಎಲ್ಲ ಬಿಳಿ ಕುರಿಗಳ ಮಧ್ಯೆ ಒಂದು ಕರಿ ಕುರಿ ಹಾಗೆ ಆ ತರಹದ ಕಾಣಿಸಿಕೊಳ್ಳುವ ಜನರ ನೆನಪಿನಲ್ಲಿ ಉಳಿಯುವಂತಹ ಸಿನಿಮಾ ಇದಾಗಲಿ ಅಂತ ಹರೈಸ್ತೀನಿ ಮೀಟ್ ಮಾಡ್ತೀನಿ ನಾನು ನಿರ್ಮಾಪಕನ ಮೀಟ್ ಮಾಡಿ ಅವ್ರು ಹೇಳ್ತಾರೆ ಎರಡು ಕತೆ ಹೇಳು ಚೆನ್ನಾಗಿರೋದು ನೋಡೋಣ ಅಂತ ಸೊ ನಾ ಎರಡು ಕತೆ ಅವ್ರಿಗೆ ನರೇಟ್ ಮಾಡ್ತೀನಿ ಅವ್ರು ಎರಡು ಕತೆ ಚೆನ್ನಾಗಿದೆ ಅದೇ ಇನ್ನೊಂದು ಚೆಕ್ ಪಾಯಿಂಟ್ ಇಡ್ತಾರೆ ಅಲ್ಲಿ ಏನಂತ ಹೇಳಿದ್ರೆ ಇದು ಒಬ್ರು ಅಪ್ರೂವ್ ಮಾತ್ರ ಅಪ್ರೂವ್ ಆದ್ರೆ ಮಾತ್ರ ನೆಕ್ಸ್ಟ್ ಮುಂದೆ ಹೋಗ್ತೀವಿ ಇಲ್ಲ ಅಂತ ಹೇಳಿ ಒಂದು ಚೆಕ್ ಇಡ್ತಾರೆ ಸರಿ ನೆಕ್ಸ್ಟ್ ಏನು ಅಪ್ರೂವಲ್ ಪಾಯಿಂಟ್ ಅಂದ್ರೆ ಅಶ್ವಿನಿ ಮೇಡಮ್ ಸರ್ ಹತ್ರ ನರೇಟ್ ಮಾಡಬೇಕು ಅದು ಸರಿ ಇದ್ರೆ ಅದು ಓಕೆ ಅಂದ್ರೆ ಮುಂದೆ ಹೋಗ್ತೀವಿ ಅಂತ ಹೇಳಿದ್ರು ಸೊ ಸರ್ ಥ್ಯಾಂಕ್ಸ್ ಫಾರ್ ಇಂಟ್ರೊಡ್ಯೂಸಿಂಗ್ ಮೀ ಅಶ್ವಿನಿ ಮೇಡಮ್ ಇವರು ಸಕೃದವಾಗಿ ಇವರು ನನ್ನ ಕರ್ಕೊಂಡೋಗಿ ಅಶ್ವಿನಿ ಮೇಡಮ್ ಹತ್ರ ಕೂರಿಸಿ ಕತೆ ಹೇಳಿಸ್ತಾರೆ ಅಶ್ವಿನಿ ಮೇಡಮ್ ಅವರು ಕಥೆಯನ್ನು ಕೇಳಿ ಎರಡು ಕತೆಗೂ ಇಷ್ಟ ಆಗುತ್ತೆ ಅದು ಒಂದು ಕತೆ ಪಿಕ್ ಮಾಡ್ತಾರೆ ಅದೇ ರಕ್ಕಿ ಸೊ ನನಗೆ ಅವರು ಬೌಂಡೆಡ್ ಸ್ಕ್ರಿಪ್ಟ್ ವಿತ್ ಡೈಲಾಗ್ಸ್ ನನ್ನ ತ್ರೀ ಮಂತ್ಸಲ್ಲಿ ಕೊಡೋ ಅಂತ ಹೇಳ್ತಾರೆ ನಾನು ತುಂಬ ಹಾರ್ಡ್ ವರ್ಕ್ ಮಾಡಿ ತ್ರೀ ಮಂತ್ಸ್ ಸಾರಿ ಒಂದು ಆರು ವರ್ಷನ್ ಮಾಡಿ ಆರನೇ ವರ್ಷನ್ ನಾನು ಕೊಡ್ತೀನಿ ಅವ್ರಿಗೆ ವಿತ್ ಡೈಲಾಗ್ ಅವ್ರು ನರೇಟ್ ಮಾಡಿ ದೆನ್ ಜೂನಲ್ಲಿ ಸುರೇಶ್ ಸರ್ ಓಕೆ ವಿ ಕ್ಯಾನ್ ಗೋ ಹೆಡ್ ಅಂತ ಹೇಳ್ತಾರೆ ಸೊ ಜೂನಿಂದ ಕಂಟಿನ್ಯೂಸ್ ಪ್ರೀ ಪ್ರೊಡಕ್ಷನ್ನು ಶುರುವಾಗಿ ಇಲ್ಲಿ ಮುಹೂರ್ತಕ್ಕೆ ಬಂದು ನಿಂತಿದೆ ಈ ಚಿತ್ರದಲ್ಲಿ ಪಾತ್ರಗಳು ತುಂಬ ಚೆನ್ನಾಗಿರೋದು ಸೃಷ್ಟಿಯಾಗಿದೆ ಈ ಚಿತ್ರದಲ್ಲಿ ಸುರೇಶ್ ಸರ್ ಡಾನಿ ರಕ್ಕಿ ರಕ್ಕಿ ಕ್ಯಾರೆಕ್ಟರು ಹೆಸರು ರಕ್ಕಿ ಸಿನಿಮಾ ಹೆಸರು ರಕ್ಕಿ ಅದಕ್ಕೆ ನಾವು ಅದನ್ನೇ ಹೆಸರು ಇಟ್ಟಿದ್ದು ಸೊ ರಕ್ಕಿ ಒಂದು ವಿಭಿನ್ನವಾದ ಟೂ ಶೈಡ್ಸಲ್ಲಿ ಬರುವಂಥ ಕ್ಯಾರೆಕ್ಟರು ಸೊ ನಾನು ಎಲ್ಲ ಸಿನಿಮಾದಲ್ಲಿ ಹೇಳೇ ಹೇಳ್ಬಾರ್ದು ನಾನು ನೀವು ನೋಡಿ ಹೇಳಬೇಕು ಸೊ ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ಬೋದು ಆ ಚಿತ್ರಕ್ಕೆ ಮುಖ್ಯವಾದಂಥ ಒಂದು ಕಲಾವಿದ್ರದು ಏನಂತ ಹೇಳೋದು ಕಾಂಟ್ರಿಬ್ಯೂಷನ್ ಅಂದರೆ ಸುರೇಶ್ ಅವರಿದ್ದಾರೆ ಹರಣಿ ಮೇಡಮ್ ಇದ್ದಾರೆ ನಮ್ಮ ಸಂಪತ್ ಮೈತ್ರಿ ಅವರು ಇದ್ದಾರೆ ಇವತ್ತು ಬಂದಿಲ್ಲ ಮತ್ತು ತಾಂತ್ರಿಕವಾಗಿ ಡಿ ಒ ಪಿ ಬಂದು ಐಸಾಕ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು ಲೋಕಿತ ಅಂತ ಸೊ ನನ್ನ ಹಿಂದೆ ಲಾರೆನ್ಸ್ ಸುಮಾರು ಜನ ಇದ್ರ ಹಿಂದೆ ಇದ್ದಾರೆ ಒಬ್ಬನೇ ಅಲ್ಲ ಎಂಟೈರ್ ಟೀಮ್ ಎಫರ್ಟ್ ಇದು ಸೊ ಪರ್ವತದ ಮೇಲೆ ಹೇಗೆ ತುದಿ ಕಾಣುತ್ತೋ ಅದೇ ಥರ ಕೆಳಗಡೆ ಅಷ್ಟು ಪುನಾದಿ ನಂಗೆ ಸ್ಟ್ರಾಂಗ್ ಆಗಿ ಎಲ್ಲರೂ ಟೀಮ್ ಇದ್ದಾರೆ ಪ್ಲಸ್ ನಿರ್ಮಾಪಕರು ಸಪೋರ್ಟ್ ಮಾಡ್ತಾ ಇದ್ದಾರೆ ದಯವಿಟ್ಟು ನೀವು ಕ್ಲೀನ್ ಆಗಿ ಮಾಡಿ ಅದೇನು ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ ಅಂತ ಸೊ ಥ್ಯಾಂಕ್ ಯು ಸರ್ ನಮಸ್ಕಾರ ಎಲ್ರಿಗೂ ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಹೆಸರು ರಕ್ಕಿ ಹಾಗೆ ಈ ನಮ್ಮ ಚಿತ್ರದ ಹೆಸರು ಕೂಡ ರಕ್ಕಿ ಈ ಚಿತ್ರಕ್ಕೆ ಕ್ಲ್ಯಾಪ್ ಮಾಡಿ ಮತ್ತು ಆಶೀರ್ವಾದ ಮಾಡಿರೋ ಅಶ್ವಿನಿ ಆಂಟಿಗೆ ನಾನು ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ನಮ್ಮ ಚಿತ್ರ ಅಶ್ವಿನಿ ಆಂಟಿಗೆ ಅದ್ರ ಬಗ್ಗೆ ಹೇಳಿದಾಗ ಅವರು ತುಂಬ ಖುಷಿಪಟ್ಟರು ನನಗಂದರು ನನ್ನ ಕಡೆಯಿಂದ ನಿಂಗೆ ಫುಲ್ ಸಪೋರ್ಟ್ ಇದೆ ನೀನು ಜಸ್ಟ್ ನಿನ್ನ ಆ್ಯಕ್ಟಿಂಗ್ ಆ್ಯಂಡ್ ಪರ್ಫಾರ್ಮೆನ್ಸ್ಗೆ ಫುಲ್ ಫೋಕಸ್ ಮಾಡು ಅದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಇಡೀ ಪ್ರಾಸೆಸ್ನ ಎಂಜಾಯ್ ಮಾಡು ಅಂತಂದರು ಅದ್ರ ಜೊತೆಗೆ ಅವ್ರ ಟೀಮ್ ಹತ್ರ ನಮಗೆ ಏನೇನು ಸಪೋರ್ಟ್ ಬೇಕೋ ಅದೆಲ್ಲ ಮಾಡಿಸ್ತಾ ಇದ್ದಾರೆ ಹಾಗೆ ನಾನು ಸ್ವಾಮಿ ಅಂಕಲ್ಗೂ ಅವ್ರ ಸಪೋರ್ಟ್ಗೆ ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸ್ವಾಮಿ ಅಂಕಲ್ ನಾನು ಚಿಕ್ಕಾನಿಂದ ಅಪ್ಪು ಅಂಕಲ್ನ ಪರ್ಸನಲ್ ಆಗಿ ನೋಡ್ತಾ ಬೆಳೆದಿದ್ದೀನಿ ಮತ್ತು ಅವ್ರ ಮೂವೀಸ್ನ ನೋಡ್ತಾ ಬೆಳ್ದಿದ್ದೀನಿ ಅವ್ರ ನಂದು ಬಿಗ್ಗೆಸ್ಟ್ ಮೋಟಿವೇಶನ್ ಆ್ಯಂಡ್ ಇನ್ಸ್ಪಿರೇಷನ್ ಅವ್ರು ನಂಗೆ ಹೇಳಿರೋ ವರ್ಡ್ಸ್ ಇನ್ನೂ ನನ್ನ ಡ್ರೈವ್ ನನ್ನ ಪ್ಯಾಷನ್ ಫ್ಯೂಲ್ ಮಾಡ್ತಾ ಇರುತ್ತೆ ಅವ್ರಿಗೂ ನನ್ನ ಸಿನ್ಸಿಯರ್ ಥ್ಯಾಂಕ್ಸ್ ರಕ್ಕಿ ಚಿತ್ರ ವೆಂಕಟ ಕಥೆ ಒಂದು ಈ ಚಿತ್ರದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ರಕ್ಕಿ ಚಿತ್ರ ನನ್ನ ಜೀವನದಲ್ಲಿ ಮದುವೆ ಹೆಜ್ಜೆ ಮತ್ತು ಪ್ರಯತ್ನ ಈ ಪಾತ್ರದಲ್ಲಿ ಒಂದು ನಗು ಇದೆ ನೋವು ಇದೆ ಸ್ಟೈಲ್ ಇದೆ ಮತ್ತು ಎಲ್ಲರಿಗೂ ಇಷ್ಟ ಆಗೋ ಥರ ಒಂದು ಒಳ್ಳೆ ಕತೆ ಇದೆ ನೀವು ಹೇಳ್ತಂಗೆ ನಮ್ಮ ಟೀಮ್ ಕ್ಯಾಪ್ಟನ್ ಡೈರೆಕ್ಟರ್ ವೆಂಕಟ್ ಭರತ್ ಅವರು ಮತ್ತೆ ನಮ್ಮ ಟೀಮ್ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದೀವಿ ಈ ಚಿತ್ರ ಮಾಡೋದಕ್ಕೆ ಮತ್ತೆ ನಿಮಗೆ ತಲುಪಿಸದಕ್ಕೆ ಇದ್ರೆಲ್ಲದ್ರ ಹಿಂದೆ ಒಂದು ದೊಡ್ಡ ಸಪೋರ್ಟ್ ನನ್ನ ತಂದೆ ತಾಯಿ ಅವ್ರು ನನ್ನ ಬೆನ್ ತಟ್ಟಿ ದಾರಿ ತರಿಸಿದ್ದಾರೆ ಅವ್ರು ನಂಗೆ ಎಲ್ಲ ಫೇಸ್ ಅಲ್ಲೂ ಎಷ್ಟೇ ಟ್ರಬಲ್ ಕೊಟ್ರೂ ನಂಗೆ ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಈ ಚಿತ್ರದ ಪವರ್ ನೀವು ನಮ್ಮ ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಕನ್ನಡಿಗರು ನೀವು ನಮ್ಗೆ ಸಪೋರ್ಟ್ ಮಾಡ್ತೀರಾ ಎನ್ಕರೇಜ್ ಮಾಡ್ತೀರಾ ಅಂತ ನಮಗೆ ನಂಬಿಕೆ ಇದೆ ಮತ್ತೆ ನೀವು ಯಾವಾಗಲೂ ನಮಗೆ ಸಪೋರ್ಟ್ ದಯವಿಟ್ಟು ಮಾಡಿ ನಮ್ಗೆ ಪ್ರಕಿಚಿತ ಎಲ್ಲರ ಮನಸ್ಸನ್ನ ಗೆಲ್ಲತ್ತೆ ಅಂತ ನಮಗೆ ನಂಬಿಕೆ ಇದೆ ಮತ್ತು ನನ್ನ ಆಸೆ ಕೂಡ ಥ್ಯಾಂಕ್ ಯು ವೆರಿ ಮಚ್ ನಾನು ಲೋಕಿತ ಸಂಗೀತ ನಿರ್ದೇಶಕ ಇತ್ತೀಚೆಗೆ ಸಕ್ರಿಯವಾಗಿ ಸಿನಿಮಾಗಳನ್ನ ಮಾಡ್ತಾ ಇದ್ದೀನಿ ಈ ಸಿನಿಮಾ ಒನ್ ವೆರಿ ವೆರಿ ಬ್ಯೂಟಿಫುಲ್ ಸ್ಕ್ರಿಪ್ಟ್ ಸಾರ್ ತಂದು ಸ್ಕ್ರಿಪ್ಟ್ ಕೊಟ್ಬಿಟ್ಟು ಸ್ಕ್ರಿಪ್ಟ್ ಓದ್ಬಿಟ್ಟೆ ಕೆಲಸ ಸ್ಟಾರ್ಟ್ ಮಾಡ್ಸಿದ್ರು ತುಂಬ ಚೆನ್ನಾಗಿದೆ ಎಲ್ಲ ಕ್ಯಾರೆಕ್ಟರ್ ನಮ್ಮ ಹೀರೋ ನಮ್ಮ ಸಾರ್ದು ಕ್ಯಾರೆಕ್ಟರ್ ಸುರೇಶ್ ಸಾರ್ದು ತುಂಬ ಬ್ಯೂಟಿಫುಲ್ ಆಗಿದೆ ಸ್ಕ್ರಿಪ್ಟು ವಿಶ್ ಆಮೇಲೆ ನಾಲ್ಕು ಹಾಡು ಆ್ಯಕ್ಚುಲಿ ಕಂಪೋಸ್ ಆಗಿದೆ ತುಂಬ ಚೆನ್ನಾಗಿ ಬಂದಿದೆ ಹಾಡುಗಳೆಲ್ಲ ಯಾ ವಿಶ್ ಎಲ್ಲರೂ ಬೇರೆ ಚೆನ್ನಾಗಿ ಮಾಡಿದೀವಿ ನಾಲ್ಕು ಹಾಡು ಗೆಲ್ತೀವಿ ಅಂತ ನಮ್ಮ ಸ್ಕ್ರಿಪ್ಟು ತುಂಬ ಚೆನ್ನಾಗಿದೆ ನಮ್ಮ ನಮ್ಮ ಪ್ರೊಡ್ಯೂಸರ್ ಸರ್ ತುಂಬ ವೆರಿ ಹಂಬಲ್ ಆ್ಯಂಡ್ ವೆರಿ ನೈಸ್ ಪರ್ಸನ್ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು ವೆಂಕಟ್ ಭಾರದ್ವಾಜ್ ಅವರು ಕಾಲ್ ಮಾಡಿ ಈ ತರ ಒಂದು ಪಾತ್ರ ಇದೆ ಬಟ್ ದಿಸ್ ಇಸ್ ದಿಸ್ ಎಸ್ ಅ ಹ್ಯೂಮರಸ್ ರೋಲ್ ಅಂದ್ರೆ ಕಾಮಿಡಿ ಇರುತ್ತೆ ಅಂತ ಹೇಳಿದ್ರು ಸೊ ದಿಸ್ ಇಸ್ ಸಮ್ಥಿಂಗ್ ಮುಂಚೆ ಮಾಡಿದ್ದೆ ಆ್ಯಂಡ್ ದಿಸ್ ಇಸ್ ಗೋಯಿಂಗ್ ಟು ಬಿಟ್ಲಿ ಡಿಫ್ರೆಂಟ್ ಅಂತ ನನಗೆ ಅನಿಸ್ತು ಆ್ಯಂಡ್ ಡಿಫ್ರೆಂಟ್ ಡ್ಯಾನಿ ಅವರ ಪತ್ನಿಯಾಗಿ ಮಾಡೋ ಅವಕಾಶವೂ ಸಿಗ್ತಾ ಇದೆ ಸೊ ಹಾಗಾಗಿ ಖಂಡಿತವಾಗ್ಲೂ ಡಿಫ್ರೆಂಟ್ ಆಗಿರುತ್ತೆ ಅನ್ನೋದು ನನ್ನ ಭಾವನೆ ಲುಕಿಂಗ್ ಫಾರ್ವರ್ಡ್ ಫಾರ್ ಶೂಟಿಂಗ್ ಡೇಸ್ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಬಂದಿರೋ ಎಲ್ರಿಗೂ ಧನ್ಯವಾದಗಳು ಆಲ್ರೆಡಿ ಎಲ್ಲರೂ ನಿಮ್ಗೆ ಆಲ್ರೆಡಿ ಎಲ್ಲನೂ ಹೇಳಿದ್ದಾರೆ ನನ್ನ ಕಡೆಯಿಂದ ಪರ್ಸನಲ್ ಹೃದಯಪೂರ್ವಕವಾದ ವಂದನೆಗಳು ಇಲ್ಲಿ ಬಂದಿರೋದಕ್ಕೆ ಟೈಮ್ ಮಾಡ್ಕೊಂಡು ನಿಮಗಾಗಲೇ ರಕ್ಕಿ ಹೆಸರು ಗೊತ್ತಾಯಿತು ಸ್ಕ್ರಿಪ್ಟ್ ಒಂದು ಲೈನ್ ಗೊತ್ತಾಯ್ತು ಸುರೇಶ್ ಸರ್ ಹೇಳ್ದಂಗೆ ಇದು ಒಂದು ಡಿಫ್ರೆಂಟ್ ನೂರು ಒಂದನೇದಾಗ್ಲಿ ಒಂದು ನೂರರಲ್ಲಿ ಒಂದಾಗೋದು ಬೇಡ ನೂರು ಒಂದನೇ ಚಿತ್ರ ಆಗಲಿ ಅಂತ ನಮ್ಮೆಲ್ಲರ ಆಶಯ ನ ನಮ್ಗೆ ಆಗಿ ಗ್ಯಾರಂಟಿ ಇದೆ ಇದು ಆ ಥರ ಚಿತ್ರ ಆಗುತ್ತೆ ಅಂತ ವೆಂಕಟ್ ಅವರು ಭಾಳ ಶ್ರಮವಹಿಸಿ ಮಾಡ್ತಾ ಇದ್ದಾರೆ ನಿರ್ದೇಶಕರು ಮತ್ತು ಎಲ್ಲ ತಂಡದವರು ತಂಡದ ಎಲ್ಲ ಸದಸ್ಯರು ಕೂಡ ನಾನು ನೋಡ್ತಾ ಇದ್ದೀನಿ ಆ್ಯಕ್ಚುಲಾಗಿ ಒಂದು ವಾರದಿಂದ ನೋಡ್ತಾ ಇದ್ದೀನಿ ತುಂಬ ಶ್ರಮ ಪಡ್ತಾ ಇದ್ದಾರೆ ತುಂಬ ಕಾನ್ಫಿಡೆನ್ಸ್ ಇದೆ ಈ ಚಿತ್ರ ಒಂದು ಒಳ್ಳೆಯ ಚಿತ್ರವಾಗಿ ಮೂಡಿ ಬರುತ್ತದೆ ಅಂತ ಇದಕ್ಕೆ ರಕ್ಕಿ ಹೇಳ್ದಂಗೆ ಸುರೇಶ್ ಅವ್ರು ಹೇಳ್ದಂಗೆ ನಿಮ್ಮೆಲ್ಲರ ಸಪೋರ್ಟು ಬಹಳ ಮುಖ್ಯ ನಮಗೆ ಗೊತ್ತು ಹೊಸಬ್ರನ್ನ ನೀವು ಆಲ್ವೇಸ್ ಎಂಕರೇಜ್ ಮಾಡಿದ್ದೀರಾ ಇಲ್ಲಿ ತನಕ ಅಂತ ಮುಂದೇನೂ ರಕ್ಕಿನ ಎನ್ಕರೇಜ್ ಮಾಡಿ ಒಬ್ಬ ಒಳ್ಳೆ ನಟನಾಗಿ ಚಿತ್ರದ ರಂಗದಲ್ಲಿ ಒಂದು ಒಳ್ಳೆ ಹೆಸರು ಪಡೆಯೋಕ್ಕೆ ನಿಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ನನ್ನ ಭಾವನೆ ಆಸೆ ಕೂಡ ತಂಡದ ಪರವಾಗಿ ಒಂದು ಮತ್ತೊಮ್ಮೆ ಧನ್ಯವಾದಗಳು ಮತ್ತು ಈ ಥರ ಪ್ರೋತ್ಸಾಹ ಹಿಂಗೆ ಇರಲಿ ನಮಗೆ ಮುಂದೆ ಕೂಡ ಒಬ್ರು ನಿಮ್ಮ ಇಲ್ಲಿ ಬಂದಿರೋರ್ದು ಅಲ್ಲದೆ ಇಡೀ ಪ್ರಪಂಚದಲ್ಲಿರೋ ಕನ್ನಡಿಗರ ಎಲ್ಲರ ಸಪೋರ್ಟು ನಮಗೆ ಬೇಕು ಇದು ಎಲ್ಲರೂ ನೋಡ್ತಾರೆ ಅಂತ ನನಗೆ ಗೊತ್ತು ಎಲ್ರಿಗೂ ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದು ನಮ್ಮ ತಂಡಕ್ಕೆ ಪ್ರೋತ್ಸಾಹ ಮಾಡಿ ನೀವು ಎಲ್ಲಿದ್ರು ಪರವಾಗಿಲ್ಲ ಕನ್ನಡದವರು ನೀವು ಪ್ರೋತ್ಸಾಹ ಮಾಡಿದ್ರೆ ನಾವು ಈ ತರ ಚಿತ್ರಗಳನ್ನ ಮುಂದೇನೂ ಜಾಸ್ತಿ ಜಾಸ್ತಿ ಕೊಡಬಹುದು ಇದು ನಮ್ಮ ಮೊದಲ ಹೆಜ್ಜೆ ಇದಕ್ಕೆ ನಿಮ್ಮ ಬೆಂಬಲ ಇರಲಿ ಮತ್ತು ನಾವು ಗೆದ್ದೆಗೆ ಏಳ್ತೀವಿ ಅಂತ ಆಸೆ ಕೂಡ ಇದೆ ಧನ್ಯವಾದಗಳು ನನಗೆ ಆಸ್ ಅನ್ ಆಕ್ಟರ್ ಸಿಕ್ಕಾಬಟ್ಟೆ ಚಾಲೆಂಜಿಂಗ್ ಆಗಿರುವಂಥ ಪಾತ್ರ ಅಂದರೆ ಕಂಪ್ಲೀಟ್ ಆಪೋಸಿಟ್ ನನ್ನ ಕ್ಯಾರೆಕ್ಟರ್ಗೆ ಸೊ ನನಗೆ ಅದು ತುಂಬ ಖುಷಿ ಇದೆ ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ಸರ್ ಬಗ್ಗೆ ಹೇಳಬೇಕಂದ್ರೆ ಎಕ್ಸ್ಟ್ರೀಮ್ಲಿ ಹಾರ್ಡ್ ವರ್ಕಿಂಗ್ ನಾನು ಇದುವರೆಗೂ ಏನು ನೋಡಿದ್ದೀನಿ ಸರ್ನ ಒಂದು ಆಡಿಷನ್ ಆಡಿಷನ್ ಮೂಲಕ ಸೆಲೆಕ್ಟ್ ಆಗಿ ಅದರಿಂದ ಇಲ್ಲಿವರೆಗೂ ಏನು ನೋಡಿದ್ದೀನಿ ಎಕ್ಸ್ಟ್ರೀಮ್ಲಿ ಹಾರ್ಡ್ ವರ್ಕಿಂಗ್ ಆ್ಯಂಡ್ ರಕ್ಕಿ ಅವ್ರನ್ನ ಮತ್ತು ಪ್ರೊಡ್ಯೂಸರ್ ಸರ್ನ ಅವ್ರ ವೈಫ್ನ ನಾನು ನಿನ್ನೆ ಅಷ್ಟೇ ಮೀಟ್ ಮಾಡಿದೆ ಆ್ಯಕ್ಚುಲಿ ಎಕ್ಸ್ಟ್ರೀಮ್ಲಿ ಸ್ವೀಟ್ ಪೀಪಲ್ ತುಂಬ ಡೌನ್ ಟು ವರ್ತ್ ವೆರಿ ಹಂಬಿಲ್ ಆ್ಯಂಡ್ ಸುರೇಶ್ ಸರ್ನ ಫಸ್ಟ್ ಟೈಮ್ ಮೀಟ್ ಮಾಡ್ತಿರೋದು ಆ್ಯಕ್ಚುಲಿ ಮೊನ್ನೆ ಫೋ ಫೋಟೋ ಶೂಟಲ್ಲಿ ಮೀಟ್ ಮಾಡಿದೆ ಅವ್ರನ್ನ ಸಿಗ ತುಂಬ ಮೂವೀಸಲ್ಲಿ ನೋಡಿದ್ದೀನಿ ಅಂದ್ ಅವರ ಪರ್ಫಾಮೆನ್ಸ್ ನೋಡಿದ್ದೀನಿ ಆ್ಯಂಡ್ ತುಂಬ ಖುಷಿ ಆಯಿತು ಸರ್ ನಿಮ್ಮನ್ನ ಭೇಟಿ ಮಾಡಿ ಥ್ಯಾಂಕ್ ಯು ಆ್ಯಂಡ್ ಮ್ಯೂಸಿಕ್ ಕೇಳಿಸ್ಕೊಂಡೆ ತುಂಬ ತುಂಬ ಚೆನ್ನಾಗಿದೆ ಅದೇ ವೆಂಕಟ್ ಸರ್ಗೂ ಅದೇ ಹೇಳ್ತಾ ಇದೆ ಸರ್ ತುಂಬ ಚೆನ್ನಾಗಿದೆ ಮ್ಯೂಸಿಕ್ ಅಂತ ಡೆಫಿನೆಟ್ಲಿ ಇಟ್ ವಿಲ್ ಮೇಕ್ ಅ ಮಾರ್ಕ್ಸ್ ಆ್ಯಂಡ್ ಹರಿಣಿ ಮ್ಯಾಮ್ ನಾ ಮೀಟ್ ಮಾಡಿ ತುಂಬ ಖುಷಿಯಾಯಿತು ಶಿ ಇಸ್ ವೆರಿ ಗ್ರೇಸ್ಫುಲ್ ಆ್ಯಂಡ್ ಡೆಫಿನೆಟ್ಲಿ ಪಲ್ಲವಿ ಆ್ಯಸ್ ಅ ಶಿಸ್ ಬಿಕಮ್ ಮೈ ಫ್ರೆಂಡ್ ನಾವು ಆ್ಯಂಡ್ ವೆರಿ ಸ್ವೀಟ್ ಪರ್ಸನ್ ನನಗೆ ಈ ಇಡೀ ತಂಡದಲ್ಲಿ ವರ್ಕ್ ಮಾಡ್ತಿರೋದು ತುಂಬ ಖುಷಿ ಆಗ್ತಾ ಇದೆ ಬಿಕಾಸ್ ನಾವು ನೋಡ್ತೀವಲ್ಲ ಕೆಲವೊಂದು ಪ್ರಾಜೆಕ್ಟ್ಸಲ್ಲಿ ವೈಬಲ್ ಗೊತ್ತಾಗುತ್ತೆ ಹೇಗೆ ಕೆಲಸ ಮಾಡ್ತಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ ಸೊ ಎಂಟೈರ್ ಟೀಮ್ ತುಂಬ ಕಷ್ಟಪಟ್ಟು ಆ್ಯಂಡ್ ಇಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಆ್ಯಂಡ್ ಉಮಾ ಮ್ಯಾಮ್ ಬಗ್ಗೆ ಹೇಳಬೇಕು ಶಿ ಇಸ್ ದ ಕಾಸ್ಟ್ಯೂಮ್ ಡಿಸೈನರ್ ಎಕ್ಸ್ಟ್ರೀಮ್ಲಿ ಕೇರಿಂಗ್ ನನಗಂತೂ ತುಂಬ ಆಗುತ್ತೆ ಮ್ಯಾಮ್ ಜೊತೆ ವರ್ಕ್ ಮಾಡೋಕ್ಕೆ ಆ್ಯಂಡ್ ಇವತ್ತು ಅಶ್ವಿನಿ ಮ್ಯಾಮ್ ಬಂದ್ಬಿಟ್ಟು ಕ್ಲ್ಯಾಪ್ ಮಾಡಿದ್ದು ಇಟ್ ವಾಸ್ ಸೋ ಗುಡ್ ಯಾಕಂದರೆ ನಾನು ಅವ್ರನ್ನ ತುಂಬ ರೆಸ್ಪೆಕ್ಟ್ ಮಾಡ್ತೀನಿ ಆಸ್ ಅ ಪರ್ಸನ್ ಸೊ ಹಾಗಾಗಿ ತುಂಬ ಆಯಿತು ಆ್ಯಂಡ್ ಥ್ಯಾಂಕ್ ಯು ಎಲ್ರಿಗೂ ಆ್ಯಂಡ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ನಮಸ್ತೆ ಎಲ್ಲರಿಗೂ ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತೀನಿ ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ ಟೀಮ್ ಜೊತೆ ಐ ಆಮ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ ಟುಡೇ ಡೇ ಸೊ ನನ್ನ ಹೆಸರು ಪಲ್ಲವಿ ಮಂಜುನಾಥ್ ಅಂತ ನನ್ನ ಥಿಯೇಟರ್ ಆರ್ಟಿಸ್ಟ್ ಆ್ಯಂಡ್ ಮಾಡಲ್ ಒಂದು ಮೂವಿ ಮಾಡಿರೀನಿ ಇದು ನನ್ನ ಸೆಕೆಂಡ್ ಮೂವಿ ಸರ್ ಆಡಿಷನ್ ಮಾಡಿ ವೆಂಕಟ್ ಭಾರದ್ವಾಜ್ ಸರ್ ಐ ಫೀಲ್ ಎಕ್ಸ್ಟ್ರೀಮ್ಲಿ ನೈಸ್ ಆ್ಯಂಡ್ ಇಸ್ ಸೋ ಅಂಬಲ್ ಆ್ಯಂಡ್ ಆ್ಯಸ್ ಆಶಿಕಾ ಸೆಟ್ ತುಂಬ ಹಾರ್ಡ್ ವರ್ಕಿಂಗ್ ಆ್ಯಂಡ್ ಉಮಾ ಉಮಾ ಮ್ಯಾಮ್ ಸೋ ಸೋ ಗುಡ್ ಅವರು ಕೇರ್ ಮಾಡೋದು ಅವರು ಎವ್ರಿಥಿಂಗ್ ಅವ್ರ ದೆ ದ ವೇ ದ ಪ್ರೆಸೆನ್ಸ್ ಇಟ್ಸ್ ಸೋ ಗುಡ್ and रखी और ना रिहर्सल आलर्सलस नानू आशिका मत रखी बी रियली एंजॉय हरिणी मैम जो वर्का मत सु जो सुर्को फील रियली ग्रेट फॉर् दिसर्चुनिटी एंड सुत थैंक यू